ಹಣ್ಣು ಬಿಟ್ಟಾಗ ಹಸುರು ದೂರ ಆಗುತ್ತೆ. ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಬುಡಕ್ಕೆ ನೀರ್ ಬಿಟ್ರಿ ಅಂದ್ರೆ ಅವಾಗ ಎಲೆನೂ ಹಸಿರಿರುತ್ತೆ, ಹಣ್ಣು ಬಿಡುತ್ತೆ. ಮುಂದಿನ ಚುನಾವಣೆಯಲ್ಲಿ ಅವರು ಎಲ್ಲರೂ ಕೂಡ ಒಟ್ಟಿಗೆ ಗೆದ್ದು ಬರಬೇಕು, ಮತ್ತೆ ನಮ್ಮ ಸರ್ಕಾರ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಕರ್ತರು ಯೋಚನೆ ಮಾಡೋಣ ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾರೆ. ಬಹಳಷ್ಟು ಮಾನ್ಯ ಸಂಸದರು ಮಾತನಾಡಿರೋದಕ್ಕೆ ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಭಾರತೀಯ ಜನತಾ ಪಕ್ಷ ಮತ್ತೆ ಪರಿವಾರ ಈ ಸಂಪರ್ಕಕ್ಕೆ ಬಂದಾಗ ನನಗೆ ಬಹಳಷ್ಟು ಪ್ರೇರಣೆ ಆಗಿದ್ದು ಮೂರು ಘಟನೆಗಳು. ಹೊಸಪೇಟೆಯಲ್ಲಿ ಒಂದು ರಾಜ್ಯ ಕಾರ್ಯಕಾರಿಣಿ ನಡೆದಿತ್ತು. ಬಹುತೇಕ ಅಷ್ಟು ಅದ್ದೂರಿ ರಾಜ್ಯ ಕಾರ್ಯಕಾರಿಣಿ ನಡೆದೇ ಇರಲಿಲ್ಲ. ನಾವೆಲ್ಲರೂ ಸಹಜವಾಗಿ ಸಂತೋಷ ಪಡಬೇಕಿತ್ತು, ಏ ಬಹಳ ಅದ್ದೂರಿಯಾಗಿ ಆಯಿತು ಕಾರ್ಯಕಾರಿಣಿ ಅಂತ. ಆದ್ರೆ ಒಂದು ಚಿಂತನೆ ನಡೆದಿತ್ತು ಗೊತ್ತಾ, ಅಲ್ಲಿ ಇಷ್ಟು ಅದ್ದೂರಿ ಕಾರ್ಯಕಾರಿಣಿ ಮಾಡಿಬಿಟ್ರೆ ಮುಂದಿನ ಕಾರ್ಯಕಾರಿಣಿಗಳನ್ನ ಮಾಡುವಾಗ ಅವರ ಮೇಲೆ ಎಷ್ಟು ಒತ್ತಡ ಬೀಳಬಹುದು. ಅದೇ ರೀತಿ ಇನ್ನೊಂದು ಘಟನೆ ನನ್ನನ್ನು ಬಹಳ ಯೋಚನೆ ಮಾಡಲಿಕ್ಕೆ ಪ್ರೇರಣೆಗೆ ಒಳಪಡಿಸಿದ್ದು, ಇವತ್ತಿನ ಚುನಾವಣೆಗಳಿಗೆ ಖರ್ಚು ವೆಚ್ಚ ಈ ಮಟ್ಟಕ್ಕೆ ಖರ್ಚುಗಳು ಹೋಗ್ತಾ ಇದ್ದಾವೆ. ಸಹಜವಾಗಿ ನಾವು ಕಾರ್ಯಕರ್ತರು ಮಾತಾಡಕ್ ಶುರು ಮಾಡ್ತೀವಿ, ಏ ಅವರಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಪಕ್ಷದಿಂದ ಇಷ್ಟು ನಾವು ಖರ್ಚು ಮಾಡ್ಲೇಬೇಕು ಅಂತ. ಬೇರೆಯವರೆಲ್ಲ ಹೇಳೋದಿದನ್ನ ನಾವು ಕಾರ್ಯಕರ್ತರಾಗಿ ನಾವೇ ಹೇಳಲಿಕ್ಕೆ ಶುರು ಮಾಡ್ತೀವಿ. ಆದ್ರೆ ಪಕ್ಷದ ವಲಯದಲ್ಲಿ ಏನು ಚರ್ಚೆ ನಡೆಯುತ್ತೆ ಗೊತ್ತಾ? ಈ ಮಟ್ಟಕ್ಕೆ ಖರ್ಚು ಮಾಡುವಂತಹ ಚುನಾವಣೆಯ ವಾತಾವರಣವನ್ನ ನಿರ್ಮಾಣ ಮಾಡಿಬಿಟ್ರೆ ಮುಂದೆ ಕಾರ್ಯಕರ್ತ ಹೇಗೆ M L A M P ಆಗ್ತಾನೆ? ನಾವು ಇದಕ್ಕೆ ಕಡಿವಾಣ ಹಾಕಬೇಕು, ಇದನ್ನ ಸುಧಾರಣೆ ಮಾಡಬೇಕು ಅಂತ ಹೇಳಿ ಬಿಜೆಪಿ ಪಕ್ಷ ಬಹಳ ಗಂಭೀರವಾಗಿ ಯೋಚನೆ ಮಾಡುತ್ತೆ. ಯಾಕೆ ಅಂದ್ರೆ ಈ ಮಟ್ಟಕ್ಕೆ ವಾತಾವರಣವನ್ನ ನಾವು ನಿರ್ಮಾಣ ಮಾಡಿಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತ M L A M P ಆಗುವಂಥದ್ದು ಅವಕಾಶ ಬಹಳ ಕಡಿಮೆ ಇರುತ್ತೆ, ಆ ಅವಕಾಶ ತಪ್ಪು ಹೋಗುತ್ತೆ. ಕಾರ್ಯಕರ್ತನ ಬಗ್ಗೆ ಯೋಚನೆ ಮಾಡುವಂತಹ ಪಕ್ಷ ಅದು ಬಿಜೆಪಿ ಪಕ್ಷ ಅಂತ ಹೇಳಿ ಅದಕ್ಕಾಗಿ ಹೇಳಿದೆ. ಮೂರನೇದು, ಸನ್ಮಾನ್ಯ ದೊಡ್ಡನಗೌಡರು ಮಾತನಾಡುವಾಗ ಹೇಳಿದ್ರು, ಇವತ್ತೇನು ಅಧ್ಯಕ್ಷರು ನವೀನ್ ಗುಳಗಣ್ಣವರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ, ನಾನು ಅಧಿಕಾರ ನೀವು ಜಿಲ್ಲಾಧ್ಯಕ್ಷರಾಗ್ರಿ ಅಂತ ಹೇಳಿದಾಗ ನಾನು ಬೇಡ ಅಂದೆ ಅಂತ. ನಿನ್ನೆ ಗದಗದಲ್ಲಿ ಕೂಡ ಅದ್ರ ಬಗ್ಗೆ ಉಲ್ಲೇಖ ಆಯ್ತು.
ಗದಗದಲ್ಲಿ ಹಿಂದಿನ ಇವರನ್ನ ಅಧ್ಯಕ್ಷರಾಗುವಂತ ಹೇಳಿ ಕರೆದ್ರಂತ ಜಗದೀಶ್ ಶೆಟ್ರು. ಆಗಲ್ಲ ಅಂದ್ರಂತವ್ರು. ಯಾಕೆ ಅಂತ ಕೇಳಿದ್ರಂತೆ, ನಾ ಬಹಳ ಕಷ್ಟದಲ್ಲಿದ್ದೀನಿ ಅಂದ್ರಂತೆ. ಅವಾಗ ಜಗದೀಶ್ ಶೆಟ್ರು ಅವ್ರಿಗೆ ಹೇಳಿದ್ರಂತೆ, ಪಕ್ಷನೂ ಕಷ್ಟದಲ್ಲಿದೆ, ಅದಕ್ಕಾಗಿ ನೀನು ಅಧ್ಯಕ್ಷ ಆಗಬೇಕು ಅಂತ. ಇವತ್ತು ನವೀನ್ ಅವರಿಗೆ ಒಳ್ಳೆ ಕಾರ್ಯಾಲಯ ಇದೆ, ಮೋದಿಯವರ ಬಹಳ ದೊಡ್ಡ ಜನಪ್ರಿಯತೆ ಇದೆ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ. ಆದ್ರೆ ಹಿಂದೆ ಈ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರಲ್ಲ, ಅದಕ್ಕಾಗಿ ಪ್ರಯತ್ನ ಪಟ್ರಲ್ಲ, ಚಂದ್ರಶೇಖರ್ ಹಲಗೇರಿ ಅವರಿಗೆ ಕೇಳಿದ್ರೆ ಗೊತ್ತಾಗ್ತವೆ ಇಂತಹ ನೂರು ಘಟನೆಗಳು. ಸ್ವಂತ ಕಾರ್ಯಾಲಯ ಇರಲಿಲ್ಲ, ಬಾವುಟ ಹಿಡಿಯುವಂತವರು ಇರಲಿಲ್ಲ. ಅವತ್ತು ಪಕ್ಷವನ್ನ ಕಟ್ಕೊಂಡು ಬಂದ್ವಲ್ಲ, ಅದನ್ನ ನೆನಪಿಟ್ಟುಕೊಂಡು ನಾವು ಮುಂದೆ ಹೋಗಬೇಕಾಗುತ್ತೆ. ರಾಮ ಮಂದಿರ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ನ್ಯಾಸ್ಗೆ ಅದಕ್ಕೆ ಅಧಿಕಾರವನ್ನ ಕೊಟ್ಟರು. ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಬಂದಿತ್ತು. ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಸಾವಿರಾರು ಕೋಟಿ ಹಾಕ್ಲಿಕ್ಕೆ ಜನ ತುದಿಗಾಲಲ್ಲಿ ನಿಂತಿದ್ರು ಉದ್ದಿಮೆದಾರರು. ಆದ್ರೆ ಸಂಘ ಒಬ್ರಿಗೋ ಇಬ್ರಿಗೋ ಕೊಟ್ಟು ಸಾವಿರ ಕೋಟಿಯಲ್ಲಿ ಈ ರೀತಿ ರಾಮ ಮಂದಿರವನ್ನ ಕಟ್ಕೊಡಿ ಅಂತ ಹೇಳಿ ಪ್ಲಾನ್ ಕೊಟ್ಟು ಸುಮ್ಮನೆ ಕುತ್ಕೊಳ್ ಬಿಡಬಹುದಾಗಿತ್ತು. ಆದ್ರೆ ಸಂಘ ಏನು ತೀರ್ಮಾನ ಮಾಡ್ತು ಅಂದ್ರೆ, ಇವತ್ತು ಒಂದು ಕೃಷ್ಣನ ಮಂದಿರ ಇದೆ, ಬಹಳ ಸುಂದರವಾಗಿದೆ, ಬಹಳ ಅದ್ಭುತವಾಗಿದೆ. ಆದ್ರೆ ಕೃಷ್ಣ ಮಂದಿರ ಅನ್ನೋದೇ ಇಲ್ಲ, ಅದನ್ನ ಬಿರ್ಲಾ ಮಂದಿರ ಅಂತಾರೆ. ರಾಮ ಮಂದಿರ ಕೂಡ ಕಟ್ಟಿದ್ರೆ ಯಾವುದೋ ಒಬ್ಬ ಉದ್ದಿಮೆದಾರ ಕಟ್ಟಿಬಿಟ್ಟ ಅಂತ ಹೇಳಿ ಹೇಳಿದ್ರೆ ರಾಮನ ಹೆಸರು ಬರಲ್ಲ ಅಲ್ಲಿ, ಆ ಉದ್ದಿಮೆದಾರನ ಹೆಸರು ಬರುತ್ತೆ. ಹಾಗಾಗಿ ರಾಮ ಮಂದಿರ ಪ್ರತಿ ಮನೆ ಮನೆಯ ಮಂದಿರ ಆಗಬೇಕು, ಈ ದೇಶವಾಸಿಯ ಮಂದಿರ ಆಗಬೇಕು ಅಂತ ಹೇಳಿ ಪ್ರತಿ ಮನೆಯಿಂದ ಅದನ್ನ ದೇಣಿಗೆ ಸಂಗ್ರಹ ಮಾಡೋದ್ರ ಮೂಲಕ ರಾಮ ಮಂದಿರ ಕಟ್ಟಿದ್ರು. ಹಾಗಾಗಿ ಇವತ್ತು ನಾನು ನನ್ನ ಶಕ್ತಾನುಸಾರ ನಾನು ಹತ್ತು ರೂಪಾಯಿ ಕೊಟ್ಟಿರಬಹುದು, ನೂರು ರೂಪಾಯಿ ಕೊಟ್ಟಿರಬಹುದು, ಆದ್ರೆ ಅಲ್ಲಿ ಕೂತಿರುವಂತಹ ರಾಮ ರಾಮ ಮಂದಿರದ ಜೊತೆಗೆ ನಮ್ಮೆಲ್ಲರ ಸಂಬಂಧ ಇದೆ. ಹಾಗಾಗಿ ನಾನು ನವೀನ್ ಅವರಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಾಲಯವು ಕೂಡ ಹೇಗೆ ನಡಿಬೇಕು ಅಂದ್ರೆ ಇದು ಕಾರ್ಯಕರ್ತರಿಂದ ನಡಿಬೇಕು. ಕಾರ್ಯಾಲಯವನ್ನ ಅಧ್ಯಕ್ಷರು, ಶಾಸಕರು ಮತ್ತೆ ಮಾಜಿ ಶಾಸಕರು ಸೇರಿ ಈ ಕಾರ್ಯಾಲಯ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಹೋಗಬಾರದು.
ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಈ ಕಾರ್ಯಾಲಯವನ್ನ ನೋಡಿದಾಗ ಇದು ನನ್ನ ಸ್ವಾಭಿಮಾನದ ಕಾರ್ಯಾಲಯ, ನಾನು ನಂಬಿರುವಂತಹ ತತ್ವ ಸಿದ್ಧಾಂತದ ಕಾರ್ಯಾಲಯ ಅನ್ನಿಸಬೇಕು. ಹಾಗಾಗಿ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಈ ಕಾರ್ಯಾಲಯ ಹೇಗೆ ನಡಿಬೇಕು ಅಂದ್ರೆ ನೀವು ಕನಿಷ್ಠ ಹತ್ತು ರೂಪಾಯಿ ಈ ಕಾರ್ಯಾಲಯಕ್ಕೆ ತಿಂಗಳಿಗೆ ಕೊಡ್ಬೇಕು, ಒಂದ್ಸರಿ ಕೊಡೋದಲ್ಲ. ಮೇಲೆ ಇದ್ದಂತಹ ಶಾಸಕರು, ಮಾಜಿ ಶಾಸಕರು, ಅಧ್ಯಕ್ಷರು ಎಲ್ಲರೂ ಕೊಡ್ತಾರೆ. ಆದ್ರೆ ಒಬ್ಬ ಕಾರ್ಯಕರ್ತನು ಕೂಡ ತಿಂಗಳಿಗೆ ಹತ್ತು ರೂಪಾಯಿಯಂತೆ ಪ್ರತಿ ತಿಂಗಳು ನೆನಪಿಂದ ಕೊಡಬೇಕು. ಆತ ಬಂದು ಕಾರ್ಯಾಲಯಕ್ಕೆ ಬಂದು ಹತ್ತು ರೂಪಾಯಿ ನಾನು ಕೊಡ್ತಾನೆ, ನೂರು ರೂಪಾಯಿ ನಾನು ಕೊಡ್ತಾನೆ, ಸಾವಿರ ರೂಪಾಯಿ ನಾನು ಕೊಡ್ತಾನೆ, ಅದನ್ನ ಪ್ರತಿ ತಿಂಗಳು ನಾನು ಬಂದು ಕೊಟ್ಟು ಹೋಗ್ತಾನೆ ಅನ್ನುವಂತಹ ಕಾರ್ಯಕರ್ತರನ್ನ ನೀವು ತಯಾರು ಮಾಡಬೇಕು. ಅವಾಗ ಭಾರತೀಯ ಜನತಾ ಪಕ್ಷವನ್ನ ನಾವು ಕಟ್ಟದ ಹಾಗಾಗತ್ತೆ. ಮಾಡಬಹುದಾ ಅದನ್ನ?
ಮಾಡ್ಬೋದು.
ಬಂಧುಗಳೇ, ರಾಹುಲ್ ಗಾಂಧಿ ಅವರು ಸರ್ಜಿಕಲ್ ಸ್ಟ್ರೈಕ್ ನಡೆದೇ ಇಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟರು. ಪುಲ್ವಾಮಾ ದಾಳಿ ಆಯಿತು. ನರೇಂದ್ರ ಮೋದಿ ಅವರು ಪುಲ್ವಾಮಾ ದಾಳಿಗೆ ಯಾರು ಕಾರಣಕರ್ತರಾಗಿದ್ರು ಆತನನ್ನ ಹುಡುಕಿ ಸೇಡು ತೀರಿಸಿಕೊಳ್ಳುವಂತಹ ತೀರ್ಮಾನವನ್ನ ಮಾಡಿದ್ರು. ಪುಲ್ವಾಮಾ ದಾಳಿಗೆ ಪ್ರತಿಯಾಗಿ ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು. ರಾಹುಲ್ ಗಾಂಧಿ ಅವರು ಕೇಳಿದ್ರು, ಸರ್ಜಿಕಲ್ ಸ್ಟ್ರೈಕಿಗೆ ಎಲ್ಲಿದೆ ಸಾಕ್ಷಿ ಅಂತ. ಭಾರತ ಅಣ್ವಸ್ತ್ರ ದೇಶ. ಭಾರತದ ಸುತ್ತಮುತ್ತ ಹಲವಾರು ದೇಶಗಳು ಅಣ್ವಸ್ತ್ರವನ್ನ ಹೊಂದಿರುವಂತವು. ಮೊನ್ನೆ ದಿನ ಚಂದ್ರಯಾನ ಮೂರು ಯಶಸ್ವಿ ಆಯಿತು. ನರೇಂದ್ರ ಮೋದಿಯವರು ವಿದೇಶಿ ಪ್ರವಾಸದಿಂದ ನೇರವಾಗಿ ಇಸ್ರೋ ವಿಜ್ಞಾನಿಗಳ ಹತ್ರ ಬಂದರು, ಅವರನ್ನ ಅಭಿನಂದಿಸ್ಲಿಕ್ಕೆ. ನೀವೆಲ್ಲರೂ ಯೋಚನೆ ಮಾಡಿರಬಹುದು, ನರೇಂದ್ರ ಮೋದಿ ಅವರು ಆ ಜಟ್ಲಾಗ್ನಿಂದ ವಿಶ್ರಾಂತಿ ತೆಗೆದುಕೊಳ್ಳಾರದೆ ನೇರವಾಗಿ ವಿಜ್ಞಾನಿಗಳಿಗೆ ಯಾಕೆ ಬಂದು ಭೇಟಿಯಾದ್ರು? ಚಂದ್ರಯಾನ ಯಶಸ್ವಿ ಆಗಿದ್ದಕ್ಕೆ ಮತ್ತೆ ಜನಸಾಮಾನ್ಯನಿಗೆ ಏನು ಸಂಬಂಧ ಅಂತ ಹೇಳಿ ನೀವು ಯೋಚನೆ ಮಾಡಿರಬಹುದು. ಯೋಚನೆ ಮಾಡಿ, ಚಂದ್ರನ ಸೌತ್ ಪೋಲಿಗೆ ಮತ್ತೆ ಶ್ರೀಹರಿಕೋಟಾಗೆ ಇದ್ದಂತಹ ದೂರ ಎರಡು ಲಕ್ಷ ತೊಂಬತ್ತು ಸಾವಿರ ಕಿಲೋಮೀಟರ್.
ನಮ್ಮ ವಿಜ್ಞಾನಿಗಳು ಎಂತಹ ಯಶಸ್ವಿ ಪ್ರಯೋಗವನ್ನ ಮಾಡಿದ್ರು ಅಂದ್ರೆ ಎರಡು ಲಕ್ಷ ತೊಂಬತ್ತು ಸಾವಿರ ಕಿಲೋಮೀಟರ್ ದೂರದ ಚಂದ್ರನ ಸೌತ್ ಪೋಲ್ ಪಾಯಿಂಟ್ ಅನ್ನ ಫಿಕ್ಸ್ ಮಾಡಿ ನಮ್ಮ ಉಪಗ್ರಹ ನೇರವಾಗಿ ಅದೇ ಪಾಯಿಂಟ್ಗೆ ಇಳಿಸುತ್ತೆ. ಭಾರತಕ್ಕೆ ಪಾಕಿಸ್ತಾನಕ್ಕೆ ಇರುವಂತದ್ದು ಬರೀ ಮೂರು ಸಾವಿರ ಕಿಲೋಮೀಟರ್ ದೂರ. ಭಾರತಕ್ಕೆ ಚೈನಾಗೆ ಇರುವಂತದ್ದು ಐದು ಸಾವಿರ ಕಿಲೋಮೀಟರ್ ದೂರ. ಭಾರತಕ್ಕೆ ರಷ್ಯಾಗೆ ಇರುವಂತದ್ದು ಏಳು ಸಾವಿರ ಕಿಲೋಮೀಟರ್ ದೂರ. ಭಾರತಕ್ಕೆ ಈಜಿಪ್ಟ್ಗೆ ಇರುವಂತದ್ದು ಏಳುವರೆ ಸಾವಿರ ಕಿಲೋಮೀಟರ್ ದೂರ. ಇವತ್ತು ಜಗತ್ತು ರಾಹುಲ್ ಗಾಂಧಿ ನಂಬಬೇಕಾಗಿಲ್ಲ ಸರ್ಜಿಕಲ್ ಸ್ಟ್ರೈಕ್ ಆಗಿದೆಯೋ ಇಲ್ಲೋ ಅಂತ ಹೇಳಿ. ಆದ್ರೆ ಇವತ್ತು ಜಗತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಭಾರತ ಎರಡು ಲಕ್ಷ ತೊಂಬತ್ತು ಸಾವಿರ ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಪಾಯಿಂಟ್ಗೆ ಗುರುತು ಮಾಡಿ ಎಕ್ಸಾಕ್ಟ್ ಅಲ್ಲಿಗೆ ಉಪಗ್ರಹವನ್ನ ಕಳಿಸತ್ತೆ ಅಂದ್ರೆ ಇವತ್ತು ಭಾರತದ ಸೈನ್ಯ ಯಾವ ಮಟ್ಟದ ಸಾಮರ್ಥ್ಯವನ್ನ ಪಡ್ಕೊಂಡಿದೆ ಅಂದ್ರೆ ಜಗತ್ತಿನ ಯಾವುದೇ ರಾಷ್ಟ್ರದ ಯಾವುದೇ ಪಾಯಿಂಟ್ ಅನ್ನ ಗುರಿ ಮಾಡಿ ಭಾರತದ ಸೈನ್ಯ ಅದಕ್ಕೆ ಉತ್ತರ ಕೊಡುವಂತಹ ಸಾಮರ್ಥ್ಯ ಪಡ್ಕೊಂಡಿದೆ ಅಂತ ಹೇಳಿ ಅದರಿಂದ ಗೊತ್ತಾಗುತ್ತೆ. ಇದು ನರೇಂದ್ರ ಮೋದಿ ಅವರ ದೂರದೃಷ್ಟಿ. ಕಾಂಗ್ರೆಸ್ನವರು ಈ ಭಾರತಕ್ಕೆ ಕೊಟ್ಟಂತಹ ಕೊಡುಗೆ ಏನು ಅಂದ್ರೆ, ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷದಲ್ಲಿ ಸುಮಾರು ಅರವತ್ತು ವರ್ಷದಷ್ಟು ಆಳ್ವಿಕೆ ಮಾಡಿದಂತಹ ಕಾಂಗ್ರೆಸ್ ಈ ಭಾರತಕ್ಕೆ ಕೊಟ್ಟಂತಹ ಕೊಡುಗೆ ಏನು ಅಂದ್ರೆ ಗುಲಾಮಿತನದ ಮನಸ್ಥಿತಿ. ಇಡೀ ಕಾಂಗ್ರೆಸ್ ಪಕ್ಷ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕುಟುಂಬಕ್ಕೆ ಗುಲಾಮತನದ ಮನಸ್ಥಿತಿಯಲ್ಲಿ ಉಳಿಯೋದಲ್ಲದೆ ಇಡೀ ಭಾರತೀಯರು ಗುಲಾಮಿ ಮನಸ್ಥಿತಿಯಲ್ಲಿ ಇರುವಂತೆ ನೋಡ್ಕೊಳ್ತು. ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರತಿಯೊಬ್ಬನಿಗೆ ಸ್ವಾಭಿಮಾನವನ್ನ ಕೊಟ್ಟಿದ್ದಾರೆ. ಈ ದೇಶಕ್ಕೆ ವ್ಯಾಕ್ಸಿನ್ ಅನ್ನ ಉಚಿತವಾಗಿ ಕೊಡೋದ್ರ ಮೂಲಕ ಈ ದೇಶದ ಪ್ರತಿಯೊಬ್ಬ ನಾಗರಿಕನನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ಅವರು ಇನ್ನೊಂದ್ಸರಿ ಗೆಲ್ಲಬೇಕೋ ಗೆಲ್ಲಬಾರ್ದು?
ಗೆಲ್ಬೇಕು.
ನಾವೆಲ್ಲರೂ ಈಗಲೇ ಮಾತಾಡೋದಕ್ಕೆ ಶುರು ಮಾಡಿದೀವಿ. ಏ ಕಾಂಗ್ರೆಸ್ನವರೇ ಹೇಳಕ್ ಶುರು ಮಾಡಿದ್ದಾರೆ, ಎಂ ಎಲ್ ಎ ಎಲೆಕ್ಷನ್ಗೆ ಆ ಕಡೆ ಈ ಕಡೆ ಹಾಕಿರಬಹುದು ನಾವು, ಆದ್ರೆ ಎಂ ಪಿ ಎಲೆಕ್ಷನ್ಗೆ ಮಾತ್ರ ನಾವು ನರೇಂದ್ರ ಮೋದಿಗೆ ಹಾಕ್ತೀವಿ ಅಂತ ಕಾಂಗ್ರೆಸ್ನವರು ಹೇಳಕ್ ಶುರು ಮಾಡಿದ್ದಾರೆ. ಆದ್ರೆ ಆ ಮಾತನ್ನ ನಾವು ಗಂಭೀರವಾಗಿ ತಗೊಳ್ಬೇಕು. ಇದು ಕೇವಲ ಹೃದಯದಿಂದ ಬರ್ತಾ ಇರುವಂತಹ ಮಾತು ಅಥವಾ ಕಾಂಗ್ರೆಸ್ನವರು ಮಾಡ್ತಾ ಇರುವಂತಹ ಷಡ್ಯಂತ್ರನೋ?
ಮೋದಿ ಗೆದ್ದೇ ಬಿಟ್ರು, ಕೊಪ್ಪಳದಿಂದ ಎಂ ಪಿ ಗೆದ್ದೇ ಬಿಟ್ರು ಅನ್ನೋ ಭಾವನೆಯನ್ನ ಹುಟ್ಟಿಸಿ ನಮ್ಮನ್ನ ಮನೆಯಲ್ಲಿ ಕೂರಿಸಿ ಅವರು ಚುನಾವಣೆಯನ್ನ ಮಾಡಿಕೊಳ್ಳೋ ತಂತ್ರಗಾರಿಕೆಯಲ್ಲಿ ಇದ್ದಾರೆ. ನಾಳೆ ನಡೆಯುವಂತಹ ಎಂ ಪಿ ಚುನಾವಣೆಯನ್ನ ನಾವು ಅಷ್ಟು ಹಗುರವಾಗಿ ತಗೊಳ್ಬಾರ್ದು. ಮತ್ತೊಂದು ಸಾರಿ ನಾವು ನರೇಂದ್ರ ಮೋದಿಯನ್ನ ಗೆಲ್ಲಿಸ್ಲಿಲ್ಲ ಅಂತ ಹೇಳಿದ್ರೆ ಭಾರತ ಯಾವ ಗ್ರಾಫಲ್ಲಿ ಹೋಗ್ತಾ ಇದೆ ಅದಕ್ಕಿಂತ ವೇಗವಾಗಿ ಭಾರತದ ಆರ್ಥಿಕ ವ್ಯವಸ್ಥೆ, ಭಾರತದ ಅಭಿವೃದ್ಧಿ ಕುಸಿದು ಬಿದ್ದು ಹೋಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ನಾವು ಪ್ರಜ್ಞೆಯನ್ನ ಕಳ್ಕೊಳ್ಳಾರದೆ ಎಂ ಪಿ ಚುನಾವಣೆಯನ್ನ ನಾವು ಗಂಭೀರವಾಗಿ ತಗೊಂಡು ಮತ್ತೊಂದು ಸಾರಿ ಕೊಪ್ಪಳದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಲೇಬೇಕು, ಮೋದಿಯನ್ನ ಪ್ರಧಾನಮಂತ್ರಿ ಮಾಡ್ಲೇಬೇಕು ಅಂತ ನಾವೆಲ್ಲರೂ ತೀರ್ಮಾನ ತಗೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನವೀನ್ ಗುಳಗಣ್ಣವರವರು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ವಿಶ್ವಾಸವನ್ನ ಇಟ್ಕೊಂಡಿದ್ದಾವೆ. ನಾವೆಲ್ಲ ನಾಯಕರು ಕೂಡ ಅವರಿಗೆ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ, ಕಾರ್ಯಕರ್ತರು ಈಗೇನು ನಮ್ಮ ಕಮಿಟಿಗಳು ಇದ್ದಾವೆ, ಪದಾಧಿಕಾರಿಗಳು ಇವರೇ ಮುಂದುವರಿತಾರೋ ಅಥವಾ ಬದಲಾವಣೆ ಆಗ್ತಾವೋ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಯಾರ್ಯಾರು ಚಟುವಟಿಕೆಯಿಂದ ಇದ್ದಾರೆ ಅವರನ್ನ ಬದಲಾವಣೆ ಮಾಡೋದಿಲ್ಲ. ಎರಡನೇದಾಗಿ, ಯಾರನ್ನಾದ್ರೂ ಎಕ್ಸ್ಟೆಂಡ್ ಮಾಡಿದ್ರೆ ಇದು ಬರೀ ಎಂ ಪಿ ಎಲೆಕ್ಷನ್ ವರೆಗೆ ಮಾತ್ರ ಅನ್ನುವಂಥದ್ದು ಇಲ್ಲ. ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ತೆಗೆದುಕೊಂಡಿರುವಂತಹ ತೀರ್ಮಾನ, ಈಗ ಯಾರನ್ನ ಮುಂದುವರಿಸ್ತೀವಿ ಅವರು ಮುಂದಿನ ಅವಧಿಯವರೆಗೆ ಕೂಡ ಅವರು ಮುಂದುವರಿತಾರೆ ಅನ್ನುವಂತಹ ಸೂಚನೆಯನ್ನ ಸನ್ಮಾನ್ಯ ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ. ಆದ್ರೆ ಒಂದು ಕಂಡೀಷನ್ ಇದೆ, ಈಗೇನು ಬಾಡಿ ಎಕ್ಸ್ಟೆಂಡ್ ಆಗತ್ತೆ ಅಥವಾ ಬದಲಾವಣೆ ಆಗಿ ಹೊಸ ಪಟ್ಟಿ ಬಿಡುಗಡೆ ಆಗತ್ತೆ, ಅವು ಎಲ್ಲವೂ ಕೂಡ ಪೂರ್ಣ ಅವಧಿಯವರೆಗೆ ಇರ್ತವೆ. ಸಬ್ಜೆಕ್ಟೆಡ್ ಟು ಕಂಡೀಷನ್, ಯಾರು ಆಕ್ಟಿವ್ ಇರೋದಿಲ್ಲ, ಯಾರು ಚಟುವಟಿಕೆಯಲ್ಲಿ ತೊಡಗೋದಿಲ್ಲ, ಅವರನ್ನ ಯಾವ ಸಂದರ್ಭದಲ್ಲಿ ಕೂಡ ಬದಲಾವಣೆ ಮಾಡ್ತಾರೆ. ಈಗ ಪಟ್ಟಿ ಅನೌನ್ಸ್ ಆಯ್ತು, ಇನ್ನು ಮೂರು ವರ್ಷದವರೆಗೆ ನಾವೇ ಇರ್ತೀವಿ ಅಂತ ಹೇಳಿ ಚಟುವಟಿಕೆಯಿಂದ ದೂರ ಇದ್ರೆ ಜಿಲ್ಲಾಧ್ಯಕ್ಷರಿಂದ ವರದಿಯನ್ನ ಪಡ್ಕೊಂಡು ರಾಜ್ಯಾಧ್ಯಕ್ಷರು ತಕ್ಷಣಕ್ಕೆ ಬದಲಾವಣೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ ಆಗಬೇಕು. ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿಯನ್ನ ತಗೊಂಡು ನಾವೆಲ್ಲರೂ ಕೂಡ ಚಟುವಟಿಕೆಯಿಂದ ನಾವೆಲ್ಲರೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ, ಸೊ ಇವತ್ತಿನ ನೂತನವಾಗಿ ಪದಗ್ರಹಣವನ್ನ ಮಾಡಿರುವಂತಹ ನವೀನ್ ಅವರು ಯುವಕರಿದ್ದಾರೆ, ಉತ್ಸಾಹಿ ಇದ್ದಾರೆ.
ಅವರು ಅನೌನ್ಸ್ ಆದ ತಕ್ಷಣ ವೇದಿಕೆ ಮೇಲೆ ಕೂತಂತಹ ಎಲ್ಲ ಮುಖಂಡರ ಜೊತೆಗೆ ನಾನು ಮಾತನಾಡಿದೆ. ಎಲ್ಲರೂ ಕೂಡ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ನವೀನ್ ಉತ್ಸಾಹದಿಂದ ಕೆಲಸ ಮಾಡ್ತಾರೆ, ಅವರ ಜೊತೆಗೆ ನಮ್ಮ ಬೆಂಬಲ ಯಾವಾಗ್ಲೂ ಇರುತ್ತೆ, ನಮ್ಮ ಪ್ರೋತ್ಸಾಹ ಯಾವಾಗ್ಲೂ ಇರುತ್ತೆ ಅಂತ ಹೇಳಿ ಎಲ್ಲ ಮುಖಂಡರು ಕೂಡ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಎಲ್ಲರ ಸಹಕಾರದಿಂದ ಪಕ್ಷ ಗಟ್ಟಿಯಾಗಿ ಬೆಳೀಲಿ. ನಾವು ನೀವು ಸೇರಿ ಪಕ್ಷವನ್ನ ಸಂಘಟನೆ ಮಾಡೋಣ. ಈ ಕಾರ್ಯಾಲಯ ಇದು ಕಾರ್ಯಕರ್ತರ ಕಾರ್ಯಾಲಯ. ಪ್ರತಿಯೊಬ್ಬ ಬಿಜೆಪಿಯ ಕಾರ್ಯಕರ್ತ ಇದು ನನ್ನ ಮನೆ ಅಂತ ಹೇಳಿ ಈ ಕಾರ್ಯಾಲಯಕ್ಕೆ ಬರುವಂತಹ ವಾತಾವರಣ ಅದು ಯಾವಾಗ ಸೃಷ್ಟಿಯಾಗತ್ತೆ ಅಂದ್ರೆ ನೀವೆಲ್ಲರೂ ಕೂಡ ಕ್ರಿಯಾಶೀಲರಾದಾಗ. ಹಾಗಾಗಿ ನೀವೆಲ್ಲರೂ ಕೂಡ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿ ಭಾಗವಹಿಸ್ತೀರಿ ಅಂತ ಹೇಳ್ತಾ, ಪಕ್ಷ ಕೊಡುವಂತಹ ಚಟುವಟಿಕೆಗಳು ಬಹಳಷ್ಟಿದಾವೆ. ಆ ಎಲ್ಲ ಚಟುವಟಿಕೆಗಳನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ನಾಳೆ ನಾಡ್ದು ಗಾಂವ್ ಚಲೋ ಅಭಿಯಾನ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಇದು ಇಡೀ ದೇಶಾದ್ಯಂತ ನಡೆಯುತ್ತೆ. ಅಮಿತ್ ಶಾ ಅವರು ಕರ್ನಾಟಕದ್ದು ಉದ್ಘಾಟನೆ ಮಾಡಿ ಮಂಡ್ಯದಿಂದ ಪ್ರಾರಂಭ ಮಾಡ್ತಾರೆ ಇದನ್ನ. ಒಂದು ಗ್ರಾಮಕ್ಕೆ ಅಕ್ಕಪಕ್ಕದ ಗ್ರಾಮದವರು ಇಪ್ಪತ್ನಾಲ್ಕು ತಾಸು ಆ ಗ್ರಾಮದಲ್ಲಿ ಸಮಯವನ್ನ ತೆಗಿಬೇಕು. ಅಂದ್ರೆ ಒಂದು ರಾತ್ರಿ ವಾಸ್ತವ್ಯ, ನೀವು ಬೆಳಿಗ್ಗೆ ಹತ್ತು ಗಂಟೆ ಅಥವಾ ಮಧ್ಯಾಹ್ನ ಎರಡು ಗಂಟೆಗೆ ಆ ಗ್ರಾಮಕ್ಕೆ ಹೋಗ್ತೀರಿ ಅಂದ್ರೆ ರಾತ್ರಿ ಅದೇ ಗ್ರಾಮದಲ್ಲಿ ಉಳಿದು ಮರುದಿನ ಎರಡು ಗಂಟೆವರೆಗೂ, ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ಮರುದಿನ ಬೆಳಗ್ಗೆ ಹತ್ತು ಗಂಟೆವರೆಗೂ ಆ ಗ್ರಾಮದಲ್ಲಿ ಇರೋದ್ರ ಮೂಲಕ ಆ ಗ್ರಾಮದ ಬೂತ್ ಅಧ್ಯಕ್ಷರ ಮನೆಗೆ, ಆ ಗ್ರಾಮದ ಪದಾಧಿಕಾರಿಗಳ ಮನೆಗೆ, ಆ ಗ್ರಾಮದಲ್ಲಿ ಇರುವಂತಹ ಮುಖಂಡರ ಜೊತೆಗೆ ಚರ್ಚೆ ಸಭೆಯನ್ನ ಮಾಡೋದ್ರ ಮೂಲಕ ಆ ಗ್ರಾಮದ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕೋದ್ರ ಮೂಲಕ ಅದನ್ನ ತೊಡಗಿಸಿಕೊಳ್ಳುವಂತಹ ಗ್ರಾಮ ಚಲೋ ಅಭಿಯಾನ. ಅದರಲ್ಲಿ ಎಷ್ಟು ಗ್ರಾಮಗಳು ಇದಾವೆ ಕೊಪ್ಪಳ ಜಿಲ್ಲೆಗೆ? ಬಹುತೇಕ ಒಂದು ಮುನ್ನೂರು ಇರ್ಬೋದಲ್ವಾ?
ಜಾಸ್ತಿ ಇದೆ ಸರ್, ಜಾಸ್ತಿ ಇದೆ ಸರ್. ಒಂದು ತಾಲೂಕಕ್ಕೆ ನೂರ ನಲವತ್ನಾಲ್ಕು.
ಅಲ್ಲ, ಬೂತ್ಗಳು ಅಲ್ಲ, ಗ್ರಾಮಗಳು.
ಒಂದು ತಾಲೂಕಿಗೆ ನೂರ ಮೂವತ್ತೈದು ಹಳ್ಳಿ ಸರ್.
ಇಡೀ ಜಿಲ್ಲೆಯಲ್ಲಿ ಗ್ರಾಮಗಳು ಆರ್ನೂರು. ಗಾಂವ್ ಚಲೋ ರೈಟ್. ನಮ್ಮ ವಿಭಾಗ ಕಾರ್ಯದರ್ಶಿಗಳು, ವಿಭಾಗ ಪ್ರಭಾರಿಗಳು ಅವ್ರು ಏನು ಸೂಚನೆಯಲ್ಲಿ ಕೊಟ್ಟಿದ್ದಾರೆ ಮೀಟಿಂಗ್ ಅದ್ದು ಅದನ್ನ ನಿಮಗೆ ತಿಳಿಸ್ತಾರೆ. ಅದನ್ನ ಅಚ್ಚುಕಟ್ಟಾಗಿ ಮಾಡೋಣ. ಕಾಟಾಚಾರಕ್ಕೆ ಅಥವಾ ಸೋಷಿಯಲ್ ಮೀಡಿಯಾಗೆ ಮಾಡೋದಲ್ಲ, ಅಚ್ಚುಕಟ್ಟಾಗಿ ಮಾಡೋಣ. ಪ್ರಧಾನಮಂತ್ರಿಗಳು ಪ್ರತಿ ತಿಂಗಳು ಬೂತ್ನಲ್ಲಿ ನಾವು ಒಂದು ಸರಿ ಸೇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮನ್ ಕಿ ಬಾತ್ ಕಾರ್ಯಕ್ರಮ, ಮನದ ಮಾತು ಅಂತ ತಿಂಗಳಲ್ಲಿ ಕೊನೆಯ ಭಾನುವಾರ ಪ್ರಸಾರ ಆಗತ್ತೆ. ಅದು ಎಲ್ಲಾ ಬೂತ್ಗಳಲ್ಲಿ ನಾವು ಬೂತಿನ ಪ್ರಭಾ ಜವಾಬ್ದಾರಿ ಇರುವಂತಹ ಬೂತ್ ಸಮಿತಿಯವರು ನಾವೆಲ್ಲರೂ ಒಟ್ಟಿಗೆ ಕೂತು ನೋಡೋದು. ಯಾವ ಪೆಂಡಾಲ್ ಹಾಕೋ ಹಾಗಿಲ್ಲ, ಯಾರನ್ನೂ ಕರೆಯೋ ಹಾಗಿಲ್ಲ, ಒಂದು ಚಾ ಬಿಸ್ಕಿಟ್ ಕೊಡುವಂತದ್ದಷ್ಟೇ. ಇದನ್ನ ಪ್ರತಿ ತಿಂಗಳು ಅದು ನಮ್ಮ ಜವಾಬ್ದಾರಿ, ಕಾರ್ಯಕರ್ತರ ಜವಾಬ್ದಾರಿ. ಪ್ರತಿ ತಿಂಗಳು ಒಂದು ಸಾರಿ ಕೊನೆಯ ಭಾನುವಾರ, ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿದೆ. ಇಪ್ಪತ್ತೆಂಟನೇ ತಾರೀಕು ಪ್ರತಿಯೊಂದು ಬೂತ್ನಲ್ಲೂ ಕೂಡ ನಾವು ಪದಾಧಿಕಾರಿಗಳು ನೋಡಬೇಕು, ಫೋಟೋ ತೆಗಿಬೇಕು. ಆ ಫೋಟೋ ಸರಳ ಆಪ್ ಮತ್ತೆ ನಮೋ ಆಪ್ ನಲ್ಲಿ ಅಪ್ಲೋಡ್ ಆಗಲೇಬೇಕು. ಪ್ರತಿಯೊಬ್ಬ ಕಾರ್ಯಕರ್ತನ ಜವಾಬ್ದಾರಿ. ಒಬ್ಬ ಪ್ರಧಾನಮಂತ್ರಿ ನೂರ ಹತ್ತು ವಾರಗಳನ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ, ಒಂದು ವಾರ ಕೂಡ ಬಿಟ್ಟಿಲ್ಲ. ಪ್ರಧಾನಮಂತ್ರಿ ಅಷ್ಟು ಸಮಯ ತೆಗಿಬಲ್ಲರು ಅಂದ್ರೆ ಒಬ್ಬ ಕಾರ್ಯಕರ್ತನಾಗಿ ನನಗೆ ಸಮಯ ತೆಗಿಯಕ್ಕಾಗಲ್ವಾ? ನಾನು ನನ್ನ ಮಕ್ಕಳಿಗೆ ಪ್ರತಿ ತಿಂಗಳು ತಪ್ಪದೇ ಅದನ್ನು ನೋಡೋದಕ್ಕೆ ಹೇಳ್ತೇನೆ. ಯಾಕೆ ಅಂದ್ರೆ ಪ್ರಧಾನಮಂತ್ರಿಗಳು ಉಲ್ಲೇಖ ಮಾಡುವಂತಹ ವಿಷಯಗಳು ಅಷ್ಟು ಪ್ರೇರಣಾದಾಯಕವಾಗಿರ್ತವೆ. ಹಾಗಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ ಪ್ರತಿ ತಿಂಗಳು, ಯಾಕಂದ್ರೆ ದೆಹಲಿಗೆ ರಿಪೋರ್ಟ್ ಹೋಗತ್ತೆ, ಬೂತ್ ವೈಸ್ ಹೋಗತ್ತೆ, ಯಾವ ಬೂತ್ನಲ್ಲಿ ನೋಡಿದ್ದಾರೆ, ಯಾವ ಬೂತ್ನಲ್ಲಿ ನೋಡಿಲ್ಲ. ಹಾಗಾಗಿ ಪ್ರತಿ ಬೂತ್ನಲ್ಲಿ ನಮ್ಮ ಬೂತ್ ಸಮಿತಿಯವರು ಒಟ್ಟಿಗೆ ಕೂತು ಮನ್ ಕಿ ಬಾತ್ ನೋಡುವಂತದ್ದನ್ನ ಮಾಡಬೇಕು. ಅದೇ ರೀತಿ ಗೋಡೆ ಬರಹ, ಗೋಡೆ ಬರಹ ನಾವು ಬರೀತೀವಿ, ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ ತಕ್ಷಣ ಅದನ್ನ ಅಳಗಿಸಿ ಹೋಗ್ಬಿಡ್ತಾರೆ. ಈ ಸಾರಿ ಅಮಿತ್ ಶಾ ಅವರು ಖುದ್ದಾಗಿ ಅದರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿದ್ದಾರೆ. ಪ್ರತಿ ಬೂತ್ನಲ್ಲಿ ನೀವು ಯಾರ ಗೋಡೆಯ ಮೇಲೆ ಬರಿತೀರಿ ಅದು ನಮ್ಮ ಕಾರ್ಯಕರ್ತನ ಗೋಡೆ ಆಗಿರ್ಬೇಕು, ಪಬ್ಲಿಕ್ಕಿಗೆ ಕಾಣುವಂಥದ್ದು. ಆ ಗೋಡೆ ಮೇಲೆ ಒಪ್ಪಿಗೆಯಿಂದ ನೀವು ಗೋಡೆ ಬರಹವನ್ನ ಬರೆದ್ರೆ ನೀತಿ ಸಂಹಿತೆ ಬಂದ ಮೇಲೆ ಆ ಮನೆಯ ಮಾಲೀಕರು ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಮತ್ತೆ ಎಲೆಕ್ಷನ್ ಆಫೀಸರ್ಗೆ ಇದು ನಾನು ನನ್ನ ಇಚ್ಛೆಯಿಂದ ಬರ್ಕೊಂಡಿರುವಂತಹ ಗೋಡೆ ಬರಹ ಅಂತ ಹೇಳಿ ಲೆಟರ್ ಕೊಟ್ಟ ತಕ್ಷಣ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಬಂದರೂ ಕೂಡ ಯಾವ ಅಧಿಕಾರಿಯು ಕೂಡ ಅದನ್ನ ಬಂದ ಅಳಗಿಸೋದಕ್ಕೆ ಅವಕಾಶ ಇಲ್ಲ. ಅದನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಅಮಿತ್ ಶಾ ಅವರು.
ಸೊ ನಾವು ಆಕ್ಟಿವ್ ಇರಬೇಕು. ಏನ್ ಕಂಡೀಷನ್ನು? ಪೋಲಿಂಗ್ ಬೂತ್ ನಿಂದ ಇನ್ನೂರು ಮೀಟರ್ ದೂರದಲ್ಲಿ ಇರಬೇಕು. ನಾವು ಯಾವ ಗೋಡೆ ಮೇಲೆ ಬರಿತೀವಿ ಅದು ನಮ್ಮ ಕಾರ್ಯಕರ್ತರ ಗೋಡೆ ಆಗಿರ್ಬೇಕು. ಆ ಮನೆಯ ಮಾಲೀಕನ ಒಪ್ಪಿಗೆ ಇರಬೇಕು. ನಾಳೆ ಕೋಡ್ ಆಫ್ ಕಂಡಕ್ಟ್ ಬಂದ ತಕ್ಷಣ ಲೆಟರ್ ಕೊಡುವಂತವನು ಆಗ್ಬೇಕು ಎಲೆಕ್ಷನ್ ಆಫೀಸರ್ಗೆ, ನನ್ನ ಮನೆಯ ಗೋಡೆ ಮೇಲೆ ಇದನ್ನ ಬರ್ಕೊಳ್ಳಿಕ್ಕೆ ನನ್ನ ಒಪ್ಪಿಗೆ ಇದೆ, ನಿಮ್ಮ ಅನುಮತಿ ಬೇಕು ಅಂತ ಹೇಳಿ ಬರ್ಕೋಬೇಕು. ಅದು ಪಾರ್ಟಿಯ ಎಕ್ಸ್ಪೆಂಡಿಚರ್ಗೆ ಹೋಗುತ್ತೆ, ಅದು ಅಭ್ಯರ್ಥಿಯ ಎಕ್ಸ್ಪೆಂಡಿಚರ್ಗೆ ಹೋಗಲ್ಲ. ಇನ್ನು ಡಿಜಿಟಲ್ ವಾಲ್ ಪೇಂಟಿಂಗ್ ಅದನ್ನ ಮಾಡ್ಲಿಕ್ಕೆ ಬರ್ತಾರೆ. ಈಗಲೇ ನಾವು ಜಾಗ ಹುಡುಕಿರ್ಬೇಕು ನಮ್ಮ ನಮ್ಮ ಗ್ರಾಮಗಳಲ್ಲಿ ಎಲ್ಲಿ ಡಿಜಿಟಲ್ ಪೇಂಟಿಂಗ್ ಅನ್ನ ಮಾಡಿಸ್ಬೇಕು ಅಂತ. ಅದಕ್ಕೂ ಇದೇ ಕಂಡೀಷನ್ ಇರುತ್ತೆ. ಯಾರ ಗೋಡೆ ಮೇಲೆ ಮಾಡ್ತೀರಿ ಅದು ಸರ್ಕಾರಿ ಗೋಡೆ ಆಗಿರಬಾರದು, ಅದು ನಮ್ಮ ಕಾರ್ಯಕರ್ತನ ಗೋಡೆ ಆಗಿರಬೇಕು. ಪೋಲಿಂಗ್ ಬೂತ್ ನಿಂದ ಇನ್ನೂರು ಮೀಟರ್ ದೂರದಲ್ಲಿ ಇರಬೇಕು. ಚುನಾವಣೆ ಪೂರ್ತಿ ಪ್ರಚಾರ ನೀತಿ ಸಂಹಿತೆ ಇದ್ರೂ ಕೂಡ ಆ ಗೋಡೆ ಬರಹವನ್ನ ಅಳಿಸ್ಲಿಕ್ಕೆ ಅಧಿಕಾರಿಗಳಿಗೆ ಅವಕಾಶ ಇಲ್ಲ. ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಅದು ಜಿಲ್ಲಾಧ್ಯಕ್ಷರು ನೋಡ್ಕೊಳ್ತಾರೆ. ಅದು ಮಾಡ್ಬೋದಾ ಇಷ್ಟು? ಸೊ ಈ ಎಲ್ಲ ಜವಾಬ್ದಾರಿಗಳನ್ನ ಕೇಂದ್ರ ಕೊಡುವಂತಹ ಸೂಚನೆಗಳನ್ನ ನಾವೆಲ್ಲರೂ ಪಾಲಿಸೋಣ ಅಂತ ಹೇಳಿ ಹೇಳ್ತಾ, ಸೊ ಕೊಪ್ಪಳ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಸಂಘಟನಾತ್ಮಕ ಜಿಲ್ಲೆ ಆಗಲಿ. ಕೊಪ್ಪಳದ ಈ ಬಾರಿಯ ಬಿಜೆಪಿಯ ಅಭ್ಯರ್ಥಿ ಎಂಬತ್ತು ಸಾವಿರ ಏನು ರೆಕಾರ್ಡ್ ಮಾಡಿದೀವಿ, ಅದನ್ನ ಮುರಿಯಕ್ಕಾಗಿಲ್ಲ ಅಂತ ಹೇಳಿ ಹೇಳಿದ್ರಲ್ಲ, ಆ ರೆಕಾರ್ಡ್ ಅನ್ನ ಈ ಸರಿ ನಾವು ಮುರಿದೇ ತೀರ್ಬೇಕು ಅಂತ ಹೇಳಿ ನಾವೆಲ್ಲರೂ ತೀರ್ಮಾನ ಮಾಡೋಣ ಅಂತ ಹೇಳ್ತಾ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಇದು ಒಂದು ಮನೆ. ಈ ಮನೆಯಲ್ಲಿ ಗುಂಪುಗಾರಿಕೆ ಮಾಡುವಂಥದ್ದು ಕಾರ್ಯಕರ್ತನಿಂದ ಆಗಬಾರದು. ಮನೆಯ ಗೋಡೆ ಒಡೆಯುವಂತಹ ಕೆಲಸ ಅದು ಸಂಘಟನೆಯಲ್ಲಿ ಭಿನ್ನಾಭಿಪ್ರಾಯವನ್ನು ಹುಟ್ಟಿಸುವಂಥದ್ದು. ಏನೇ ಭಿನ್ನಾಭಿಪ್ರಾಯಗಳು ಇದ್ರೂ ನಾವು ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಾಗಿ ಹೋಗ್ತವೆ ಅನ್ನುವಂತಹ ಒಂದು ಬದ್ಧತೆಯನ್ನ ನಾವು ತೋರಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತಾನೆ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ವಿಜಯೇಂದ್ರ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.